ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ನಾನು ಸುರೇಶ್ ಮಾತಾಡ್ತಾ ಇರೋದು. ಸೊ ಪರೀಕ್ಷಾ ಹಿತದೃಷ್ಟಿಯಿಂದ ಬಜೆಟನ್ನು ಅಧ್ಯಯನ ಮಾಡೋಣ. ಅಂದರೆ ರಾಜ್ಯ ಬಜೆಟು ಏನೆಲ್ಲ ಇದೆ ಬಜೆಟಲ್ಲಿ, ಅಂದರೆ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಜೆಟನ್ನು ಅಧ್ಯಯನ ಮಾಡೋಣ. ಏನೆಲ್ಲ ಘೋಷಣೆ ಆಗಿದ್ದಾವೆ, ಯಾವ್ಯಾವೆಲ್ಲ ಜಿಲ್ಲೆಗಳಿಗೆ ಆಗಿದ್ದಾವೆ ಅಂತ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಸೊ ಬೀದರ್ ಒಂದನೇದ್ದು, ಈ ಸಾಲಿನಲ್ಲಿ ಔರಾದ ಕೆರೆಗೆ ನೀರನ್ನು ಬಿಡೋದು. ಅಷ್ಟೆಲ್ಲ ಜಿಲ್ಲಾ ಅಥವಾ ತಾಲೂಕು ಕೇಂದ್ರಗಳಲ್ಲಿ ಏನು ಮಾಡಬೇಕು, ವಿವಿಗಳ ಘಟಕ ಕಾಲೇಜು ಸ್ಥಾಪನೆಯನ್ನು ಮಾಡೋದು, ಬೀದರ್ ಬೆಂಗಳೂರು ನಡುವೆ ಆರ್ಥಿಕ ಕಾರಿಡಾರನ್ನು ನಿರ್ಮಾಣ ಮಾಡೋದು, ಆಮೇಲೆ ಪುರಾತನ ನೀರು ಸರಬರಾಜು ಪುನಶ್ಚೇತನಗೊಳಿಸುವುದು, ಹೊನ್ನಿಕೇರಿ ಮೀಸಲು ಅರಣ್ಯದಲ್ಲಿ ಪ್ರವಾಸೋದ್ಯಮಕ್ಕೆ ಹದಿನೈದು ಕೋಟಿ ಮೀಸಲಿಟ್ಟಿದ್ದಾರೆ. ಸೊ ಹೊಸ ಜಿಲ್ಲಾಧಿಕಾರಿ ಕಚೇರಿ ನಿರ್ಮಾಣವನ್ನು ಮಾಡೋದು, ಬಾಲ್ಕಿಯಲ್ಲಿ ನೋಂದಣಿ ಆಗುವ ಎಲ್ಲ ವಾಹನಗಳ ದಾಖಲೆಯನ್ನು ಡಿಜಿಟಲೀಕರಣ ಮಾಡೋದು, ಆರೋಗ್ಯ ಸಾರ್ವಜನಿಕ ಆರೋಗ್ಯ, ಹೌದಾ, ಪಬ್ಲಿಕ್ ಹೆಲ್ತ್ ಅಂತ ಏನು ಕರಿತೀವಿ, ಪ್ರಯೋಗಾಲಯವನ್ನು ಸ್ಥಾಪಿಸುವುದು, ಶ್ರೀ ನಾನಕ್ ಝರಾ ಸಾಹೇಬ್ ಗುರುದ್ವಾರ ಅಭಿವೃದ್ಧಿಗೆ ಒಂದು ಕೋಟಿ ಅನುದಾನ. ಅಂದರೆ ಗುರು ನಾನಕ್ರು ಏನು ಮಾಡಿದ್ರಲ್ಲಿ ಬೀದರ್ನ ನಾನಕ್ ಜರ ಅಂತ ಏನು ಪ್ಲೇಸ್ ಇದೆಯಲ್ಲ ಅದನ್ನು ನಾನಕ್ ಜರ ಅಂತ ಕರೀತಾರೆ. ಅಲ್ಲಿ ನೀರು ಹರಿತಾ ಇರುತ್ತೆ. ಆ ಪ್ಲೇಸಿಗೆ ಏನು ಮಾಡಿದರು, ನಾನಕ್ ಸಾಹೇಬರು ಭೇಟಿ ನೀಡಿದರು. ಸೊ ಕಲಬುರಗಿ ಆಳಂದ್ ಕೆರೆ ತುಂಬಿಸುವ ಯೋಜನೆ, ಬೆಣ್ಣೆತೋರ ಡ್ಯಾಮ್ಗೆ ಭೀಮಾ ಕಾಗಿನಾ ನದಿ ನೀರು ತುಂಬಿಸಲು ಮುನ್ನೂರ ಅರವತ್ತೈದು ಕೋಟಿಯನ್ನು ಮೀಸಲಾಗಿಟ್ಟಿದೆ. ಸೊ ಚಿತ್ತಾಪುರ ಜೇವರ್ಗಿ ತಾಲೂಕಿನಲ್ಲಿ ಬಾಂದಾರು ಕೆರೆ ತುಂಬಿಸುವ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ವಿವಿಗಳ ಘಟಕ ಕಾಲೇಜು ಸ್ಥಾಪನೆಯನ್ನು ಮಾಡೋದು, ಮೇಗಾ ಟೆಕ್ಸ್ಟೈಲ್ ಪಾರ್ಕ್ಗೆ ಐವತ್ತು ಕೋಟಿ, ಆಮೇಲೆ ಕೌಶಲ್ಯ ಮತ್ತು ನಾವೀನ್ಯತಾ ಕೇಂದ್ರ ಸ್ಥಾಪನೆ, ವಚನ ಸಂಗ್ರಹಾಲಯ ಮಂಟಪವನ್ನು ಸ್ಥಾಪನೆ ಮಾಡೋದು, ವಿವಿಯಲ್ಲಿ ಸೂಫಿ ಸಂತ ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡೋದು, ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ, ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಮಕ್ಕಳ ಆರೋಗ್ಯ ಘಟಕ ಸ್ಥಾಪನೆ, ಜಿ ಟಿ ಟಿ ಸಿ ಬಹುಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪನೆ ಮಾಡೋದು, ವಿಜಯಪುರ ಆಲ್ಮೇಲದಲ್ಲಿ ತೋಟಗಾರಿಕಾ ಕಾಲೇಜನ್ನು ಸ್ಥಾಪಿಸುವುದು, ಇಟಂಗಿಹಾಳ್ ವಿಮಾನ ನಿಲ್ದಾಣ ಸಮೀಪ ತ್ರಿಬಲ್ ಪಿ ಮಾದರಿ ಆಹಾರ ಪಾರ್ಕ್ ಸ್ಥಾಪನೆ, ಆಲಮಟ್ಟಿಯಲ್ಲಿ ಜಿ ಮೀನುಗಾರಿಕಾ ಕೇಂದ್ರ, so Basavana Bagewadi A P M ಸಿಯಲ್ಲಿ ಶೀತಲಗೃಹ ನಿರ್ಮಾಣವನ್ನು ಮಾಡೋದು, ಹೊರ್ತಿ ರೇವಣಸಿದ್ದೇಶ್ವರ ಚಿಮ್ಮಲಗಿ ಮುಳವಾಡ ಏತ ನೀರಾವರಿ ಯೋಜನೆ, ಬಸವನ ಬಾಗೇವಾಡಿ ಅಭಿವೃದ್ಧಿಗೆ ಪ್ರಾಧಿಕಾರವನ್ನು ಸ್ಥಾಪಿಸುವುದು, ಅಕ್ಕಮಹಾದೇವಿ ಮಹಿಳಾ ವಿ ವಿ ವಿಶ್ವವಿದ್ಯಾಲಯ, ಶಿವಯೋಗಿ ಸಿದ್ದರಾಮೇಶ್ವರ ಅಧ್ಯಯನ ಪೀಠವನ್ನು ಸ್ಥಾಪಿಸುವುದು, ವಿಜ್ಞಾನ ಕೇಂದ್ರ ತಾರಾಲಯ ಕಾರ್ಯಾರಂಭವನ್ನು ಮಾಡೋದು, ಕ್ರಿಟಿಕಲ್ ಕೇರ್ ಬ್ಲಾಕ್ ಸ್ಥಾಪನೆಯನ್ನು ಮಾಡೋದು, ಯಾದಗಿರಿಯಲ್ಲಿ ಭೀಮಾ ಪ್ಲಾಂಕ್ ಏತ ನೀರಾವರಿ ಯೋಜನೆ ಪ್ರಸಕ್ತ ಸಾಲಿನಲ್ಲಿ ಅನುಷ್ಠಾನ ಮಾಡೋದು, ಜಿಲ್ಲಾ ಅಥವಾ ತಾಲೂಕು ಕೇಂದ್ರಗಳಲ್ಲಿ ಏನು ಮಾಡೋದು, ವಿಶ್ವವಿದ್ಯಾಲಯಗಳ ಘಟಕ ಕಾಲೇಜು ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು, ಕೇಂದ್ರದ ಸಹಯೋಗದೊಂದಿಗೆ ವಿಜ್ಞಾನ ಕೇಂದ್ರ ತಾರಾಲಯ ಹೊಸದಾಗಿ ಆರಂಭ ಮಾಡೋದು. ಬೆಳಗಾವಿ ಮಾರುಕಟ್ಟೆಯಲ್ಲಿ ಬಯೋ ಸಿ ಎನ್ ಜಿ ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನು ತರೋದು. ವಿಶ್ವ ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಕಾಲೇಜು ಐದುನೂರು ಕೋಟಿ ವೆಚ್ಚದಲ್ಲಿ I I T ಮಾದರಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸೋದು. ಯಾಕಂದರೆ ವಿಶ್ವೇಶ್ವರಯ್ಯ ಎಂಜಿನಿಯರಿಂಗ್ ಕಾಲೇಜ್ದು ಏನು ಹೆಡ್ ಇದೆ ಅದು ಇರೋದು ಎಲ್ಲಿ ಅಂದರೆ ಕೇಂದ್ರ ಸ್ಥಳ ಬೆಳಗಾವಿಯಲ್ಲಿ. ಸೊ ನಾಲ್ಕುನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಏನು ಮಾಡೋದು, four point five zero kilometre ಉದ್ದದ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡೋದು. ಸವದತ್ತಿಯ ಯಲ್ಲಮ್ಮದೇವಿ ದೇಗುಲ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡೋದು. ನೋಂದಣಿಯಾಗುವ ವಾಹನ ದಾಖಲೆಗಳ ಡಿಜಿಟಲೀಕರಣ ಪ ಪ್ರಾಯೋಗಿಕ ಜಾರಿ. ಹೌದಾ, ಪ್ರ ನೋಂದಣಿ ಮಾಡ್ತಕ್ಕಂಥ ಡಿಜಿಟಲೀಕರಣ ಏನಿದೆ ಇದು ಪ್ರಾಯೋಗಿಕವಾಗಿ ಎಲ್ಲಿ ತೊಗೊಂಡಿದ್ದಾರೆ ಅಂದರೆ ಬೆಳಗಾವಿಯಲ್ಲಿ ತೊಗೊಂಡಿದ್ದಾರೆ. ಸೊ ಅಥಣಿ, ಕೊಟ್ಟಲಗಿ, ಅಮ್ಮಾಜೇಶ್ವರ, ಆಮೇಲೆ ಶ್ರೀ ಚನ್ ವೃಷಭೇಂದ್ರ, ಮಹಾಲಕ್ಷ್ಮಿ, ಸತ್ತಿಗೇರಿ, ಮಾರ್ಕಂಡೇಯ, ಬೈಲಹೊಂಗಲ ವಿಧಾನಸಭಾ ಕ್ಷೇತ್ರಗಳ ಹಳೆಯ ಏತ ನೀರಾವರಿಗಳನ್ನು ಏನು ಮಾಡೋದು, ಪುನಶ್ಚೇತನಗೊಳಿಸುವುದು. ಖಾನಾಪುರದಲ್ಲಿ ನೂರು ಹಾಸಿಗೆ ಆಸ್ಪತ್ರೆಯನ್ನು ಸ್ಥಾಪಿಸುವುದು. ಸಾರ್ವಜನಿಕ ಆರೋಗ್ಯ ಲ್ಯಾಬನ್ನು ಅಲ್ಲಿ ಕೂಡ ಸ್ಥಾಪನೆ ಮಾಡೋದು. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿಯನ್ನು ಮಾಡೋದು. ಅರಬಾವಿ, ಹಿರೇಬಾಗೇವಾಡಿ, ಸಂತಿ ಬಸ್ತವಾಡ, ಕಾಗವಾಡ ಕೆರೆಗೆ ನೀರನ್ನು ತುಂಬಿಸುವ ಯೋಜನೆ. ಬಾಗಲಕೋಟೆ ನಮ್ಮ ಹೆಮ್ಮೆ, ಮೆಳ್ಳಿಗೇರಿ, ಹಲಗಲಿ, ಸಸಾಲಟ್ಟಿ, ಶಿವಲಿಂಗೇಶ್ವರ, ಶಿರೂರು, ಹಣವಾಳ್ ಏತ ನೀರಾವರಿ ಯೋಜನೆಗಳ ಪುನಶ್ಚೇತನ ಕಾರ್ಯವನ್ನು ಕೈಗೆತ್ತಿಕೊಳ್ಳೋದು. ಕೆರೂರು ಏತ ನೀರಾವರಿ ಅನುಷ್ಠಾನ ಮಾಡೋದು. ಐಹೊಳೆಯಲ್ಲಿ ಹೋಟೆಲ್ ನಿರ್ಮಾಣ ಮಾಡೋದು. ವಿಜ್ಞಾನ ಕೇಂದ್ರ ತಾರಾಲಯ ಕಾರ್ಯಾರಂಭ, ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯಗಳ ಸ್ಥಾಪನೆ ಮಾಡೋದು. ಹುನಗುಂದದಲ್ಲಿ ತಾಲೂಕು ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯವನ್ನು ಸ್ಥಾಪಿಸೋದು. ರಾಯಚೂರು ಒಣಮೆಣಸಿನಕಾಯಿ ಮಾರುಕಟ್ಟೆ, ಎ ಪಿ ಎಂ ಸಿಯಲ್ಲಿ ಶೀತಲಗೃಹ ನಿರ್ಮಾಣ, ಕುಂಚಳ್ಳಿ ಕೆರೆ ತುಂಬುವ ಯೋಜನೆ, ಮಸ್ಕಿ ತಾಲೂಕಿನ ಪಾಮನಕಲ್ಲೂರು ಇತರ ಪ್ರದೇಶಗಳಿಗೆ ನಾರಾಯಣ ಬಲದಂಡೆ ಕಾಲುವೆಯಿಂದ ನೀರಾವರಿ ಸೌಲಭ್ಯ, ತುಂಗಭದ್ರಾ ನದಿಗೆ C B B C B ನಿರ್ಮಾಣ, ಮಾನ್ವಿ ತಾಲೂಕಿನ ಕುರ್ಡಿ ಕೆರೆಗೆ ನೀರು, ಚಿಕ್ಕಮಂಜಾಲಿ ಗ್ರಾಮದ ಬಳಿ ಏನು ಮಾಡೋದು, ನೂರೈವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಕಟ್ಟೋದು. ಧಾರವಾಡ, ಹುಬ್ಬಳ್ಳಿಯಲ್ಲಿ ಬಯೋ ಸಿ ಎನ್ ಜಿ ಘಟಕವನ್ನು ಸ್ಥಾಪಿಸುವುದು. ಜಲ ಮತ್ತು ನೆಲ ನಿರ್ವಹಣಾ ಸಂಸ್ಥೆ ಮ್ಯಾನೇಜ್ಮೆಂಟ್ ಆಗಿ ಉನ್ನತೀಕರಣ, ಬೆಣ್ಣೆಹಳ್ಳದಿಂದ ಪ್ರವಾಹ ಪೀಡಿತ ಗ್ರಾಮಗಳಿಗೆ ತಡೆಗೋಡೆ ನಿರ್ಮಾಣಕ್ಕೆ ಯೋಜನೆಯನ್ನು ಮಾಡೋದು. ಆಮೇಲೆ ಧಾರವಾಡ ಸಮೀಪ ಆರು ಸಾವಿರ ಎಕರೆಯಲ್ಲಿ ಕೈಗಾರಿಕಾ ಅಭಿವೃದ್ಧಿ ಯೋಜನೆಯನ್ನು ಕೈಗೆತ್ತಿಕೊಳ್ಳುವುದು. ಹುಬ್ಬಳ್ಳಿಯಲ್ಲಿ ಕೌಶಲ್ಯ ಕೇಂದ್ರ ಸ್ಥಾಪನೆ ಮಾಡೋದು. ಕ್ರಿಟಿಕಲ್ ಕೇರ್ ಬ್ಲಾಕ್ ಸ್ಥಾಪನೆ, ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿಯನ್ನು ಮಾಡೋದು. ಗದಗಿಗೆ ಸಂಬಂಧಪಟ್ಟಂತೆ ಎ ಪಿ ಎಂ ಸಿಯಲ್ಲಿ ಶೀತಲಗೃಹ ನಿರ್ಮಾಣ ಮಾಡೋದು. ಅಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೆಲವು ಎ ಪಿ ಎಂ ಸಿಗಳಲ್ಲಿ, ಪ್ರತಿ ಜಿಲ್ಲೆ ಅಲ್ಲ, ಕೆಲವುಗಳಿಗೆ ಏನು ಮಾಡ್ತಾ ಇದ್ದಾರೆ, ಎ ಪಿ ಎಂ ಸಿಗಳಲ್ಲಿ ಶೀತಲಗೃಹ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತು ಕೆರೆ ತುಂಬುವ ಯೋಜನೆಗಳನ್ನ ಕೈಗೆತ್ತಿಕೊಳ್ತಾ ಇದ್ದಾರೆ. ಸೊ ಜಾಲವಾಡವಾಗಿ ಜಾಲವಾಡಗಿ ಕೆರೆ ತುಂಬಿಸುವ ಯೋಜನೆ, ರೋಣ ತಾಲೂಕಿನ ಮಲ್ಲಾಪುರ ರಸ್ತೆಯಲ್ಲಿ ಮೇಲ್ ರೈಲ್ವೆ ಮೇಲ್ಸೇತುವೆ, ಕೆಳ ಸೇತುವೆ ನಿರ್ಮಾಣ, ಕಪ್ಪತಗುಡ್ಡದಲ್ಲಿ ಪರಿಸರ ಪ್ರವಾಸೋದ್ಯಮ, ಸಿರಹಟ್ಟಿಯಲ್ಲಿ ನೂರು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ನಿರ್ಮಾಣಕ್ಕೆ ಏನು ಮಾಡೋದು ಯೋಜನೆ ಕೈಗೆತ್ತಿಕೊಂಡಿದ್ದಾರೆ. ಅಷ್ಟೆಲ್ಲ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯವನ್ನು ಸ್ಥಾಪಿಸುವುದು, ನಾಲ್ಕುನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಗಳಿಗೆ ಅಗತ್ಯ ವೈದ್ಯಕೀಯ ಉಪಕರಣ ಮತ್ತು ಪೀಠೋಪಕರಣ ಖರೀದಿಗೆ ಅನುದಾನವನ್ನು ಒದಗಿಸುವುದು, ಹತ್ತು ಕೋಟಿ ವೆಚ್ಚದಲ್ಲಿ ಗದಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹೃದಯ ಘಟಕವನ್ನು ಸ್ಥಾಪಿಸುವುದು, ರೋಣದಲ್ಲಿ ನಬಾರ್ಡ್ ಸಹಯೋಗದೊಂದಿಗೆ ಜಿ ಟಿ ಟಿ ಸಿ ಕೇಂದ್ರ ಸ್ಥಾಪನೆಯನ್ನು ಮಾಡೋದು, ಕೊಪ್ಪಳ ಎ ಪಿ ಎಂ ಸಿಯಲ್ಲಿ ಶೀತಲಗೃಹ, ಯಲಬುರ್ಗಾ ಕುಕನೂರು ಕುಕನೂರು ತಾಲೂಕಿನ ಮೂವತ್ತೆಂಟು ಎಕರೆ ನೀರು ಕೆರೆ ನೀರನ್ನು ತುಂಬಿಸೋದು, ಕುಕನೂರು ಯಲಬುರ್ಗಾ ತಾಲೂಕಲ್ಲಿ ಕೆರೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಯೋಜನೆಯನ್ನು ಸ್ಥಾಪಿಸೋದು, ಜಿಲ್ಲಾ ಅಥವಾ ತಾಲೂಕು ಘಟಕಗಳ ಏನು ಕೇಂದ್ರಗಳಲ್ಲಿ ವಿಶ್ವವಿದ್ಯಾಲಯಗಳ ಘಟಕಗಳ ಕಾಲೇಜು ಸ್ಥಾಪನೆಯನ್ನು ಮಾಡೋದು, ಅಂಜನಾದ್ರಿ ಬೆಟ್ಟ ಸುತ್ತಲಿನ ಪ್ರದೇಶ ಪ್ರವಾಸಿ ಸೌಲಭ್ಯ ಅಭಿವೃದ್ಧಿಗೆ ನೂರು ಕೋಟಿ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಹುಲಿಗೆಮ್ಮ ದೇವಾಲಯದ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆಯನ್ನು ಮಾಡೋದು, ಕ್ರಿಟಿಕಲ್ ಕೇರ್ ಬ್ಲಾಕ್ ಸ್ಥಾಪನೆ, ಸಾರ್ವಜನಿಕ ಆರೋಗ್ಯ ಲ್ಯಾಬು, ನಾಲ್ಕುನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಗಳಿಗೆ ಅಗತ್ಯ ವೈದ್ಯಕೀಯ ಉಪಕರಣ ಮತ್ತು ಪೀಠೋಪಕರಣ ಖರೀದಿಗೆ ಅನು ಅನುದಾನ, ತಳಕಲ್ನಲ್ಲಿ ವಿ ಟಿ ಯು ಇಳಕಲ್ನಲ್ಲಿ ಆಗಬೇಕಾಗಿತ್ತದು ಸಹಯೋಗದೊಂದಿಗೆ ತಳಕಲ್ನಲ್ಲೇ, ಹೌದಾ, ಸಹಯೋಗದೊಂದಿಗೆ ಜಿ ಟಿ ಟಿ ಸಿ ಬಹು ಕೌಶಲ್ಯ ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪಿಸುವುದು. ಸೊ ಉತ್ತರ ಕನ್ನಡ ಜಿಲ್ಲೆಗೆ ಹೊನ್ನಾವರ ತಾಲೂಕಿನ ಮಂಕಿ ಕಾಸರಕೋಡಲ್ಲಿ ಮೀನುಗಾರಿಕಾ ಸಂಶೋಧನಾ ಕೇಂದ್ರ. ಸೊ ಭಟ್ಕಳದಲ್ಲಿ ಮುರುಡೇಶ್ವರದಲ್ಲಿ ಸುಸಜ್ಜಿತ ಭಟ್ಕಳದ ಮುರುಡೇಶ್ವರದಲ್ಲಿ ಏನು ಮಾಡ್ತಾರೆ, ಸುಸಜ್ಜಿತವಾಗಿರ್ತಕ್ಕಂಥ ಮೀನುಗಾರಿಕಾ ಹೊರಬಂದರನ್ನು ನಿರ್ಮಾಣ ಮಾಡೋದು. ಯಲ್ಲಾಪುರ್ ಕಿರುವತ್ತಿ ಕೆರೆಗೆ ಈ ಬಾರಿ ನೀರು. ಆಮೇಲೆ ಸಾರ್ವಜನಿಕ ಆರೋಗ್ಯ ಲ್ಯಾಬನ್ನು ಸ್ಥಾಪಿಸುವುದು. ಖೇಣಿಯಲ್ಲಿ ಆಳ ಸಮುದ್ರ ಬಂದರನ್ನು ಸ್ಥಾಪಿಸುವುದು, ಅಂದರೆ ಅಭಿವೃದ್ಧಿಪಡಿಸುವುದು. ಪಾವಿನ ಕುರ್ವೆಯಲ್ಲಿ ಬೃಹತ್ ಬಂದರಿನ ಅಭಿವೃದ್ಧಿಗೆ ಅಂತಾರಾಷ್ಟ್ರೀಯ ಟೆಂಡರನ್ನು ಕರೆಯುವುದು. ಸಿರ್ಸಿಯಲ್ಲಿ ವಿಜ್ಞಾನ ಕೇಂದ್ರ ತಾರಾಲಯ ಕಾ ಕಾರ್ಯಾರಂಭ ಮಾಡಿ ದಾಂಡೇಲಿ ಇಂಟರ್ಪ್ರಿಟೇಷನ್ ಸೆಂಟರ್ ನಿರ್ಮಾಣವನ್ನು ಮಾಡೋದು. ಹಾವೇರಿ ಜಿಲ್ಲೆಯಲ್ಲಿ ಏನಂತಾರೆ, ರಾಣೆಬೆನ್ನೂರು ಎ ಪಿ ಎಂ ಸಿಯಲ್ಲಿ ಶೀತಲಗೃಹ ನಿರ್ಮಾಣ, ರಾಣೆಬೆನ್ನೂರಲ್ಲಿ ನಿರ್ಮಾಣವಾಗುತ್ತಿರುವ ಮೇಗಾ ಮಾರುಕಟ್ಟೆ ಪ್ರಾಂಗಣದಲ್ಲಿ ಒಣಮೆಣಸಿನಕಾಯಿ ಮಾರುಕಟ್ಟೆ ಸ್ಥಾಪನೆಯನ್ನು ಮಾಡೋದು. ಹಿರೇಕೆರೂರಲ್ಲಿ ಕೆರೂರು ತಾಲೂಕಲ್ಲಿ ಏನು ಮಾಡೋದು, ಸರ್ವಜ್ಞರ ಸ್ಮಾರಕವನ್ನು ಸ್ಥಾಪಿಸೋದು. ವಿಜ್ಞಾನ ಕೇಂದ್ರದ ಕಾಮಗಾರಿಯನ್ನು ಪೂರ್ಣಗೊಳಿಸೋದು. ವಿಜಯನಗರ ಇದು ಮೂವತ್ತೊಂದನೇ ಜಿಲ್ಲೆ. ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಹಗರಿಬೊಮ್ಮನಹಳ್ಳಿಯಲ್ಲಿ ತಾಲೂಕು ಮಟ್ಟದ ಆರೋಗ್ಯ ಪ್ರಯೋಗಾಲಯ ಪ್ರಯೋಗಾಲಯವನ್ನು ಸ್ಥಾಪಿಸುವುದು. ಬಳ್ಳಾರಿ ಜಿಲ್ಲೆ ಮಾರುಕಟ್ಟೆಯಲ್ಲಿ ಬಯೋ ಸಿ ಎನ್ ಜಿ ಸ್ಥಾಪನೆ, ಎ ಪಿ ಎಂ ಸಿಯಲ್ಲಿ ಶೀತಲಗೃಹ ನಿರ್ಮಾಣ, ಜಿನ್ಸ್ ಅಪಾರೆಲ್ ಪಾರ್ಕ್ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು. ಅಷ್ಟೆಲ್ಲ ಕ್ರೀಡಾ ವಸತಿ ಉನ್ನತೀಕರಣ, ಕ್ರೀಡಾ ಸೌಕರ್ಯ ಅಭಿವೃದ್ಧಿಗೆ ಹತ್ತು ಕೋಟಿಯನ್ನು ಏನು ಮಾಡಿದ್ದಾರೆ, ಮೀಸಲಿಟ್ಟಿದ್ದಾರೆ. ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಸೊಂಡು ಸುಂಡೂರಲ್ಲಿ ಸಿಲ್ಕ್ ಅಕಾಡೆಮಿಯನ್ನು ಸ್ಥಾಪನೆ ಮಾಡೋದು. ಶಿವಮೊಗ್ಗದಲ್ಲಿ ಸೋಗಾನೆ ವಿಮಾನ ನಿಲ್ದಾಣ ಸಮೀಪ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಆಹಾರ ಪಾರ್ಕನ್ನು ಸ್ಥಾಪಿಸುವುದು. ಭದ್ರಾವತಿಯಲ್ಲಿ ಅತ್ಯಾಧುನಿಕ ಮೀನುಗಾರಿಕಾ ಮಾರುಕಟ್ಟೆಯ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು. ಸೊ ಸೊರಬ ತಾಲೂಕಿನ ವರದಾ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡೋದು. ಶಿವಮೊಗ್ಗ ಬೊಮ್ಮನಕಟ್ಟೆ ರಸ್ತೆಯಲ್ಲಿ ರೈಲ್ವೆ ಮೇಲ್ಸೇತುವೆ, ಕೆಳ ಸೇತುವೆ ನಿರ್ಮಾಣ, ಕೌಶಲ್ಯ ಮತ್ತು ನಾವೀನ್ಯತಾ ಕೇಂದ್ರ ಸ್ಥಾಪನೆ, ಕೇಂದ್ರದ ಸಹಯೋಗದೊಂದಿಗೆ ವಿಜ್ಞಾನ ಕೇಂದ್ರ ತಾರಾಲಯ ಸ್ಥಾಪನೆ ಮಾಡುವುದು. ಶಿವಮೊಗ್ಗದಲ್ಲಿ ಮತ್ತೊಂದು ನೂರು ಕೋಟಿ ವೆಚ್ಚದಲ್ಲಿ ಹೊಸ ಹೈ ಸೆಕ್ಯೂರಿಟಿ ಕಾರಾಗೃಹ ಕಾರಾಗೃಹ ನಿರ್ಮಾಣ ಅಂದರೆ ಜೈಲನ್ನು ನಿರ್ಮಿಸುವುದು. ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಸ್ಥಾಪನೆ ಮಾಡುವುದು. ದಾವಣಗೆರೆ ಕ್ರಿಟಿಕಲ್ ಕೇರ್ ಬ್ಲಾಕನ್ನು ಸ್ಥಾಪಿಸುವುದು. ಜಿಲ್ಲಾಸ್ಪತ್ರೆಗೆ ಕಾಲ್ಪಸ್ಕೋಪಿ ಕಾಲ್ಪಸ್ಕೋಪಿ ಉಪಕರಣಗಳ ಖರೀದಿಗೆ ಅನುದಾನ ನೀಡುವುದು. ಚಿತ್ರದುರ್ಗ, ಹೊಸದುರ್ಗ, ಹೊಳಲ್ಕೆರೆಯಲ್ಲಿ ಹೊಳಲ್ಕೆರೆಯಲ್ಲಿ ಮೀನುಗಾರಿಕೆ ಕ್ರಮ, ಆಮೇಲೆ ಸಾರ್ವಜನಿಕ ಆರೋಗ್ಯ ಲ್ಯಾಬನ್ನು ಸ್ಥಾಪಿಸುವುದು, ವೈದ್ಯಕೀಯ ಕಾಲೇಜು ಪೂರ್ಣಗೊಳಿಸುವುದು. ಸೊ ಸ್ವರ್ಣ ಸಿದ್ದಾಪುರ ಏತ ನೀರಾವರಿ ಯೋಜನೆ ಪುನಶ್ಚೇತನ ಉಡುಪಿ ಜಿಲ್ಲೆಗಳಿಗೆ. ಮಲ್ಪೆ ಬಂದರಿನಲ್ಲಿ ಬರ್ತ್, ಹಂಗಾರಕಟ್ಟೆ ಬಂದರಿನಲ್ಲಿ ಆಧುನಿಕ ಹಡಗು ನಿರ್ಮಾಣ. ಸೊ ವಿಜ್ಞಾನ ಕೇಂದ್ರದ ಕಾಮಗಾರಿ ಪೂರ್ಣ ಮಾಡುವುದು ಮತ್ತು ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥವನ್ನು ಸ್ಥಾಪಿಸುವುದು. ಕ್ರಿಟಿಕಲ್ ಕೇರ್ ಬ್ಲಾಕ್ ಸ್ಥಾಪನೆ, ಜಿಲ್ಲಾಸ್ಪತ್ರೆಗೆ ಕಾಲ್ಪಸ್ಕೋಪಿ ಉಪಕರಣಗಳ ಖರೀದಿಗೆ ಅನುದಾನವನ್ನು ಒದಗಿಸುವುದು. ಚಿಕ್ಕಮಗಳೂರು ಸ್ಪೈಸ್ ಮಾರುಕಟ್ಟೆ ಅಭಿವೃದ್ಧಿಯನ್ನು ಮಾಡೋದು. ಶೃಂಗೇರಿ ನೂರು ಹಾಸಿಗೆ ಆಸ್ಪತ್ರೆಯನ್ನು ಸ್ಥಾಪಿಸುವುದು. ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ, ವಿಜ್ಞಾನ ಕೇಂದ್ರ, ತಾರಾಲಯ ಸ್ಥಾಪನೆ ಮಾಡೋದು. ಚಿಕ್ಕಬಳ್ಳಾಪುರನಲ್ಲಿ ಅಂದರೆ ಗುಬ್ಬಿ ಅಂದರೆ ತುಮಕೂರಿನಲ್ಲಿ, ಈಗ ತುಮಕೂರು ನೋಡ್ಕೊಂಡು ಹೋಗೋಣ. ಗುಬ್ಬಿಯ ಮಠದಲ್ಲಿ ಮಠದ ಹಳ್ಳಿ ಕುಡಿಯುವ ನೀರು ಯೋಜನೆ ಅನುಷ್ಠಾನ ಕ್ರಮ ಕೈಗೊಳ್ಳುವುದು. ಆಮೇಲೆ ಕೌಶಲ್ಯ ನಾವೀನ್ಯತಾ ಕೇಂದ್ರ ಏನು ಸ್ಥಾಪನೆ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಇವರು ಬಜೆಟಲ್ಲಿ ಮಂಡನೆ ಮಾಡಿದ್ದಾರೆ. ಸೀಸಿಂಗ್ ಯಾರ್ಡ್ ನಿರ್ಮಾಣ ಮಾಡೋದು. ಮಧುಗಿರಿಯಲ್ಲಿ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥವನ್ನು ಸ್ಥಾಪಿಸುವುದು. ಸಿರಾದಲ್ಲಿ ತಾಲೂಕಾ ಮಟ್ಟದ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಸ್ಥಾಪಿಸುವುದು. ತುಮಕೂರು ಜಿಲ್ಲೆಯ ವಸಂತ ನರಸಾಪುರದಲ್ಲಿ ಹಾಗೂ ತುಮಕೂರಿನಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿಯನ್ನು ಮಾಡೋದು. ಬೆಂಗಳೂರಂ ಐನಿಂದ ತುಮಕೂರುವರೆಗೆ ಮೆಟ್ರೋ ಅಭಿವೃದ್ಧಿ ಮಾಡೋದು. ಸೊ ಅದ ಚಿಕ್ಕಬಳ್ಳಾಪುರ ಸಿಡ್ಲಘಟ್ಟ ಹೈಟೆಕ್ ರೇಷ್ಮೆ ಮಾರುಕಟ್ಟೆಗೆ ಹಣ ಬಿಡುಗಡೆ ಮಾಡೋದು. Bio C N G railway ಕೆಲ ಕೆಳ ಸೇತುವೆ, ಸ್ವಯಂಚಾಲಿತ ಚಾಲನಾ ಪಥ ಪರೀಕ್ಷಾ ಪಥವನ್ನು ಇಲ್ಲಿ ದಕ್ಷಿಣ ಕನ್ನಡ ಪುತ್ತೂರು ಪಶು ವಿಶ್ವವಿದ್ಯಾಲಯವನ್ನು ಕಾಲೇಜು ಆರಂಭ ಮಾಡೋದು. ಮೀನುಗಾರಿಕೆಗೆ ಸಮ ನಿಷೇಧದ ಅವಧಿಯಲ್ಲಿ ಮೀನುಗಾರರಿಗೆ ನೀಡುತ್ತಿರುವ ಪರಿಹಾರದ ಮೊತ್ತ ಒಂದು ಸಾವಿರದ ಐದುನೂರರಿಂದ ಎರಡು ಸಾವಿರಕ್ಕೆ ಏರಿಕೆ. ಮಂಗಳೂರಿನ ನೆಲ್ಲಿಕಾಯಿ ರಸ್ತೆಯ ಮಾರುಕಟ್ಟೆಯಲ್ಲಿ ಅತ್ಯಾಧುನಿಕ ಕೃಷಿ ಸಂಕೀರ್ಣವನ್ನು ಸ್ಥಾಪಿಸುವುದು. ಹಜ್ ಭವನ ನಿರ್ಮಾಣಕ್ಕೆ ಹತ್ತು ಕೋಟಿ. ಮಂಗಳೂರು ಬಂದರಿನಿಂದ ಬೆಂಗಳೂರಿಗೆ ಆರ್ಥಿಕ ಕಾರಿಡಾರ್ ನಿರ್ಮಾಣ ಮಾಡೋದು. ಸೊ ಹಳೆ ಮಂಗಳೂರು ಬಂದರಿನ ಆಧುನಿಕ ಹಡಗು ನಿರ್ಮಾಣ ಚಟುವಟಿಕೆ ಆರಂಭವನ್ನು ಮಾಡೋದು. ಸೊ ಹಾಸನ ವಿಮಾನ ನಿಲ್ದಾಣ ಅಭಿವೃದ್ಧಿಗೆ ಬಾಕಿ ಇರುವ ಮೂವತ್ತು ಕೋಟಿ ಬಿಡುಗಡೆ. ವಿಜ್ಞಾನ ಕೇಂದ್ರ ತಾರಾಲಯ ಕಾರ್ಯಾರಂಭ. ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯವನ್ನು ಸ್ಥಾಪಿಸುವುದು. ಸೊ ಬೆಂಗಳೂರು ಗ್ರಾಮಾಂತರ ಪೂಜೇನಹಳ್ಳಿಯಲ್ಲಿ ಏನು ಮಾಡೋದು, ಆಹಾರ ಪಾರ್ಕನ್ನು ಸ್ಥಾಪನೆಗೆ ಯೋಜನೆ ಇದೆ. ಸೊ ದಾಸನಪುರ ಮಾರುಕಟ್ಟೆಯಲ್ಲಿ ಬಯೋ ಸಿ ಎನ್ ಜಿ ಘಟಕವನ್ನು ಸ್ಥಾಪಿಸಲಾಗಿದೆ. ಅಷ್ಟೆಲ್ಲ ಕನಕಪುರದ ಹೆಗ್ಗನೂರು ಕೆರೆ ತುಂಬಿಸುವ ಯೋಜನೆಯನ್ನು, ಶ್ರೀರಂಗ ಕುಡಿಯುವ ನೀರು ಯೋಜನೆಗೆ ಪೈಪ್ಲೈನ್ನಲ್ಲಿ ನೀರನ್ನು ಹಾಕೋದು. ಸೊ ಘಾಟಿ ಸುಬ್ರಹ್ಮಣ್ಯ ದೇಗುಲ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆಯನ್ನು ಮಾಡೋದು. ದೇವಹಳ್ಳಿಯಲ್ಲಿ ಸೀಸಿಂಗ್ ಯಾರ್ಡ್ ನಿರ್ಮಾಣ, ನೆಲಮಂಗಲದಲ್ಲಿ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥವನ್ನು ಸ್ಥಾಪಿಸುವುದು. ಆನೇಕಲ್, ನೆಲಮಂಗಲ, ಹೊಸಕೋಟೆ ತಾಲೂಕುಗಳಲ್ಲಿ ನೂರು ಹಾಸಿಗೆಯಷ್ಟಿರ್ತಕ್ಕ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡುವುದು. ದೇವನಹಳ್ಳಿ, ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರ, ಮಾಗಡಿ, ಬಿಡದಿಯಲ್ಲಿ ರಸ್ತೆ ಮತ್ತು ರೈಲು ಸಂಪರ್ಕದೊಂದಿಗೆ ಉಪನಗರ ಟೌನ್ಶಿಪ್ ಅಭಿವೃದ್ಧಿಯನ್ನು ಮಾಡೋದು. ಸೊ ಕೋಲಾರ ಮಾರುಕಟ್ಟೆಯಲ್ಲಿ ಬಯೋ ಸಿ ಎನ್ ಜಿಯನ್ನು ಸ್ಥಾಪಿಸೋದು. ಅಧೀಮ್ ಸಾಂಸ್ಕೃತಿಕ ಕೇಂದ್ರ ಅಭಿವೃದ್ಧಿಪಡಿಸುವುದು. ಮತ್ತು ಜಿಲ್ಲಾಸ್ಪತ್ರೆಗೆ ಕಾಲ್ಪಸ್ಕೋಪಿ ಉಪಕರಣ ಖರೀದಿಗೆ ಅನುದಾನ. ಕೆ ಜಿ ಎಫ್ನಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಭಿವೃದ್ಧಿಯನ್ನು ಮಾಡೋದು. ಕೊಡಗು ವಿಜ್ಞಾನ ಕೇಂದ್ರ ತಾರಾಲಯಗಳ ಸ್ಥಾಪನೆ ಮಾಡೋದು. ಪೊನ್ನಂಪೇಟೆಯಲ್ಲಿ ಕ್ರೀಡಾ ವಸತಿ ನಿಲಯ ಕಟ್ಟಡ ನಿರ್ಮಾಣ ಮಾಡೋದು. ಅಷ್ಟೆಲ್ಲ ಮಡಿಕೇರಿಯಲ್ಲಿ ಸ್ವಯಂಚಾಲಿತ ಚಾಲನಾ ಪಥ ಪರೀಕ್ಷಾ ಒಂದು ಪಥವನ್ನು ಮಾಡೋದು. ವಿರಾಜಪೇಟೆಯಲ್ಲಿ ಹೊಸ ನ್ಯಾಯಾಲಯ ಸಂಕೀರ್ಣ, ಸಾರ್ವಜನಿಕ ಆರೋಗ್ಯ ಲ್ಯಾಬ್, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಕಾರ್ಡಿಕ್ ಯೂನಿಟನ್ನು ಸ್ಥಾಪಿಸೋದು ಹೃದಯ ಸಂಬಂಧಿ. ಆಮೇಲೆ viral research and diagnostic diagnostic lab ಸ್ಥಾಪನೆ ಮಾಡೋದು. Mysuru bio C N G ಘಟಕ ಸ್ಥಾಪನೆ ಮಾಡಿ ಎ ಪಿ ಎಮ್ ಸಿಯಲ್ಲಿ ಶೀತಲಗೃಹವನ್ನು ನಿರ್ಮಾಣ ಮಾಡೋದು. ಹುಣಸೂರಿನ ಮರದೂರು ಕೆರೆಗೆ ನೀರನ್ನು ಬಿಡಿಸ್ ಬಿಡೋದು. ಅಷ್ಟೇ ಅಲ್ಲ, ವರುಣಾ ಕ್ಷೇತ್ರಗಳಲ್ಲಿ ನಾಲೆಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುವುದು. ಕೆ ಆರ್ ನಗರ ತಾಲೂಕಿನ ಕೆಸ್ತೂರು ಕೊಪ್ಪಲು, ನಂಜನಗೂಡು ತಾಲೂಕಿನ ದೇವನೂರು ಗ್ರಾಮದ ಬಳಿ ಏನು ಮಾಡೋದು, ಏತ ನೀರಾವರಿ ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಹೆದ್ದಾರಿಯಲ್ಲಿ ಮೇಲ್ಸೇತುವೆ, ಕುಕ್ಕರಹಳ್ಳಿ ಕೆ ಆರ್ ಎಸ್ ರಸ್ತೆ ಬಳಿ ರೈಲ್ವೆ ಸೇತುವೆ, ಮೇಲ್ಸೇತುವೆ, ಕೆಳಸೇತುವೆ, ಕೆ ಆರ್ ಆಸ್ಪ ಆಸ್ಪತ್ರೆಯಲ್ಲಿ ಹೊರರೋಗಿಗಳ ವಿಭಾಗವನ್ನು ಸ್ಥಾಪಿಸುವುದು. ಮಂಡ್ಯ ಪಿ ಸಿ ಫಾರ್ಮ್ನಲ್ಲಿ ಕೃಷಿ ವಿವಿ ಸ್ಥಾಪನೆಗೆ ಸಮಿತಿ ರಚನೆಯನ್ನು ಮಾಡೋದು. ಕೆ ಆರ್ ಎಸ್ ಬೃಂದಾವನ ಉನ್ನತೀಕರಿಸಲು ಕ್ರಮಕ್ಕೆ ಹೆಬ್ಬಕವಾಡಿ, ನಿಡಘಟ್ಟ, ತುರುಗನೂರು, ಮಳವಳ್ಳಿ, ಮಂಡ್ಯ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮಳವಳ್ಳಿ ತಾಲೂಕಿನ ಮಾಧವ ಮಂತ್ರಿ ನಾಲೆ, ಮದ್ದೂರು ತಾಲೂಕಿನ ಕೆಮ್ಮಣ್ಣು ನಾಲಾ ಆಧುನೀಕರಣಗೊಳಿಸುವುದು. ಹೊಸ ಸಕ್ಕರೆ ಕಾರ್ಖಾನೆಗಳ ನಿರ್ಮಾಣವನ್ನು ಮಾಡೋದು. ಆದಿಚುಂಚನಗಿರಿಯಲ್ಲಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸುವುದು. ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯ ಸ್ಥಾಪನೆ ಮಾಡೋದು ಮಂಡ್ಯದಲ್ಲಿ. ಸೊ ರಾಮನಗರ ರೇಷ್ಮೆ ಇದಕ್ಕೆ ಫೇಮಸ್ ಆಗಿರೋದ್ರಿಂದ ಹೈಟೆಕ್ ರೇಷ್ಮೆ ಮಾರುಕಟ್ಟೆಯ ಎರಡನೇ ಹಂತದ ಕಾಮಗಾರಿ ಇನ್ನೂರ ಐವತ್ತು ಕೋಟಿ ರೂವನ್ನು ಬಿಡುಗಡೆ ಮಾಡಿದೆ. ಅರ್ಕಾವತಿ ರಿವರ್ ಫ್ರಂಟ್ ಡೆವಲಪ್ಮೆಂಟ್ ಯೋಜನೆ ಅನುಷ್ಠಾನ. ಚನ್ನಪಟ್ಟಣ ಬೈರಾಯಪಟ್ಟಣ ರಸ್ತೆಯಲ್ಲಿ ಮೇಲ್ಸೇತು ರೈಲ್ವೆ ಮೇಲ್ಸೇತುವೆ, ಕೆಳಸೇತುವೆಗಳನ್ನು ನಿರ್ಮಿಸುವುದು. ಚಾಮರಾಜನಗರ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡೋದು.
ಆಮೇಲೆ ನಾಲ್ಕುನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಗಳಿಗೆ ಅಗತ್ಯ ವೈದ್ಯಕೀಯ ಉಪಕರಣ ಮತ್ತು ಪೀಠೋಪಕರಣ ಖರೀದಿಗೆ ಅನುದಾನ ಒದಗಿಸುವುದು. ಯಳಂದೂರು ತಾಲೂಕಿನಲ್ಲಿ ನೂರು ಹಾಸಿಗೆ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡೋದು. ಆಮೇಲೆ ಬಂಡೀಪುರ ಇಂಟರ್ಪ್ರಿಟೇಷನ್ ಸೆಂಟರ್ ನಿರ್ಮಾಣ ಮಾಡೋದು. ಬಂಡೀಪುರದಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಚಿರತೆ ಕಾರ್ಯಪಡೆ ರಚನೆಯನ್ನು ಮಾಡೋದು. ಅದಾದಮೇಲೆ ವಿಜ್ಞಾನ ಕೇಂದ್ರ, ತಾರಾಲಯಗಳ ಆರಂಭ ಮಾಡೋದು ಅದೇ ಚಾಮರಾಜನಗರದಲ್ಲಿ. ಬೆಂಗಳೂರು ನಗರ ಜಿಲ್ಲೆ ವಾಣಿಜ್ಯ ಪುಷ್ಪ ಮಾರುಕಟ್ಟೆಯ ಸ್ಥಾಪನೆ, ವಿದ್ಯುತ್ ಬೇಡಿಕೆಗೆ ನೀಗಿಸಲು ಸಬ್ ಸ್ಟೇಷನ್ಗಳನ್ನು ಸ್ಥಾಪಿಸುವುದು. ಎರಡು ಸಾವಿರ ಎಕರೆಯಲ್ಲಿ ಪ್ರದೇಶದಲ್ಲಿ knowledge health care innovation and research ಸಿಟಿಯನ್ನು ಅಭಿವೃದ್ಧಿ ಮಾಡುವುದು. ಯಶವಂತಪುರದಲ್ಲಿ ಸರ್ಕಾರಿ ಇಲಾಖೆಗಳಿಗೆ ಸುಸಜ್ಜಿತ ಕಚೇರಿ ಸಂಕೀರ್ಣ ನಿರ್ಮಾಣ, ಎರಡುನೂರ ಮೂವತ್ತ್ಮೂರು ಕೋಟಿ ವೆಚ್ಚದಲ್ಲಿ ವಿಜ್ಞಾನ ನಗರಿ ಸ್ಥಾಪನೆ. ಉತ್ತರ ತಾಲೂಕಲ್ಲಿ ಕ್ರೀಡಾ ಸಮುಚ್ಚಯ ಒಳಗೊಂಡ ಕ್ರೀಡಾನಗರ ಸ್ಥಾಪನೆಯನ್ನು ಮಾಡೋದು. ನಲವತ್ತು ಸ್ಥಳಗಳಲ್ಲಿ ಕ್ರೀಡಾ ಸಂಕೀರ್ಣ ನಿರ್ಮಾಣ. ರೋರಿಚ್ ಮತ್ತು ದೇವಿಕಾ ರಾಣಿ ಎಸ್ಟೇಟ್ನಲ್ಲಿ ಮೂಲ ಸೌಲಭ್ಯ ಅಭಿವೃದ್ಧಿಯನ್ನು ಪಡಿಸುವುದು. ಖಾಸಗಿ ವಸತಿ ಸಮುಚ್ಚಯಗಳಲ್ಲಿ ಸಂಸ್ಕರಿಸಿದ ನೀರು ಮರುಬಳಕೆಗೆ ಪ್ರೋತ್ಸಾಹ ನೀಡುವುದು. ಪೊಲೀಸ್ ಸುಲಿವನ್ ಮೈದಾನದಲ್ಲಿ ಮೂರು ಕೋಟಿ ವೆಚ್ಚದಲ್ಲಿ ಆಸ್ಟ್ರೋಟರ್ಫ್ ಹಾಕಿ ಪ್ರಾಂಗಣವನ್ನು ನಿರ್ಮಿಸುವುದು. ನೋಂದಣಿಯಾಗುವ ಎಲ್ಲ ವಾಹನಗಳ ದಾಖಲೆ ಡಿಜಿಟಲೀಕರಣ ಪ್ರಾಯೋಗಿಕವಾಗಿ ಜಾರಿಗೊಳಿಸುವುದು. ಕೆ ಸಿ ಜನರಲ್ ಆಸ್ಪತ್ರೆ ಆವರಣದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಿರ್ಮಾಣ, ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಾಲ್ಕುನೂರ ಮೂವತ್ತು ಲ್ಯಾಬ್ಗಳ ಸ್ಥಾಪನೆ. ನೆಫ್ರೋ ಯೂರಾಲಜಿ ಸಂಸ್ಥೆಯ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಏನು ಮಾಡೋದು, ರೋಬೋಟಿಕ್ಸ್ ಯಂತ್ರದ ಮೂಲಕ ಉತ್ತಮ ಶಸ್ತ್ರಚಿಕಿತ್ಸೆ ನೀಡುವ ಕ್ರಮ ಕೈಗೊಳ್ಳುವುದು. ನೂರು ಕೋಟಿ ವೆಚ್ಚದಲ್ಲಿ ನಗರ ಪೂರ್ವ ಭಾಗದಲ್ಲಿ ಐದುನೂರು ನಿರಾಶ್ರಿತರ ಪರಿಹಾರ ಕೇಂದ್ರವನ್ನು ಸ್ಥಾಪಿಸುವುದು. ಡಾಕ್ಟರ್ ಸಿದ್ಧಲಿಂಗಯ್ಯ ಸ್ಮರಣಾರ್ಥ ಬೆಂಗಳೂರು ವಿವಿಯಲ್ಲಿ ಅಧ್ಯಯನ ಪೀಠ ಸ್ಥಾಪನೆ, ಇಪ್ಪತ್ತು ಲಕ್ಷ ಆಸ್ತಿ ಆಸ್ತಿ ತೆರಿಗೆ ದಾಖಲೆ ಡಿಜಿಟಲ್ ಮಾಡೋದು. ವೈಟ್ ಟ್ಯಾಪಿಂಗ್ ಡಿಸೆಂಬರ್ ಹೊತ್ತಿಗೆ ಪೂರ್ಣ ಮಾಡೋದು. ಹೆಬ್ಬಾಳ ಜಂಕ್ಷನ್ನಲ್ಲಿ ಟನಲ್ ಸ್ಥಾಪನೆ, ಪೆರಿಫೆರಲ್ ರಿಂಗ್ ರೋಡನ್ನು ನಿರ್ಮಾಣ ಮಾಡೋದು. ಎರಡುನೂರ ಐವತ್ತು ಮೀಟರ್ ಎತ್ತರದ ಸ್ಕೈ ಡೆಕ್ ನಿರ್ಮಾಣ, ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡೋದು. ಮೆಟ್ರೋ ಹಂತ ಮೂರರ ಯೋಜನೆ ಒಪ್ಪಿಗೆ. ಬಿ ಎಂ ಟಿ ಸಿಗೆ ಒಂದು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಹೊಸ ಎಲೆಕ್ಟ್ರಿಕಲ್ ಬಸ್ಗಳ ಮತ್ತು ಎಂಟುನೂರ ಮೂವತ್ತು B S bus six diesel bus ಸೇರ್ಪಡೆ. ಮಹಿಳಾ ಸುರಕ್ಷತೆಗೆ ವೆಹಿಕಲ್ ಟ್ರ್ಯಾಕಿಂಗ್ ಆ್ಯಪ್ ಅನುಷ್ಠಾನ. ನಗರದ ಪ್ರಮುಖ ಇಪ್ಪತ್ತೆಂಟು ಜಂಕ್ಷನ್ಗಳಲ್ಲಿ ಜಪಾನ್ ತಂತ್ರಜ್ಞಾನದ area traffic signal control system ಅಳವಡಿಕೆ ಮಾಡಲಾಗಿದೆ ಆಲ್ರೆಡಿ. ಸೊ ಐದು ಸಾವಿರದ ಐದುನೂರ ಐವತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಏಳ್ನೂರ ಎಪ್ಪತ್ತೈದು ಎಮ್ ಎಲ್ ಡಿ ಸಾಮರ್ಥ್ಯ ಕಾವೇರಿ ಹಂತ ಐದು, ನಾಲ್ಕುನೂರ ನಲವತ್ತೊಂದು ಕೋಟಿ ವೆಚ್ಚದಲ್ಲಿ ಏಳು ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಗಳ ಉನ್ನತೀಕರಣವನ್ನು ಮಾಡೋದು. ಆಮೇಲೆ ಎರಡು ಇನ್ನೂರು ಕೋಟಿ ವೆಚ್ಚದಲ್ಲಿ ನೂರ ಹತ್ತು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಯೋಜನೆಯನ್ನು ಹಾಕೋದು. ವೈಜ್ಞಾನಿಕ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಜಾಗ, ಕೆರೆ ಹಾಗೂ ಉದ್ಯಾನವನಗಳ ಅಭಿವೃದ್ಧಿಯಲ್ಲಿ ಜನರ ಸಹಭಾಗಿತ್ವ ಹೆಚ್ಚಿಸಲು ಕ್ರಮ ಕೈಗೊಳ್ಳುವುದು. ಸಾರ್ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ವಜ್ಞ ಉದ್ಯಾನವನ ಅಭಿವೃದ್ಧಿ, ವಿಮಾನ ನಿಲ್ದಾಣದವರೆಗೆ ಮೆಟ್ರೋ ಅಭಿವೃದ್ಧಿಯನ್ನು ಮಾಡೋದು. ಹೊಸ ಯೋಜನೆಗಳ ಬಗ್ಗೆ ನೋಡೋಣ. ಹೊಸ ಯೋಜನೆ ರೈತರಿಗಾಗಿ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ. ಕೃಷಿ ಕ್ಷೇತ್ರವನ್ನು ಸುಸ್ಥಿರ ಹಾಗೂ ಲಾಭದಾಯಕವಾಗಿ ಮಾಡಲು ವಿವಿಧ ರೈತರ ಯೋಜನೆಗಳನ್ನು ಒಗ್ಗೂಡಿಸಿ ಸಮಗ್ರ ಕೃಷಿ ಉತ್ತೇಜಿಸುವ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ. ನೆನಪಿರಲಿ, ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಏನ ಜಾರಿ ಮಾಡಲು ಕೈಗೊಂಡಿರ್ತಕ್ಕಂಥ ಕ್ರಮ ಇದೊಂದು. ಯಾವ ಬೆಳೆ ಬೆಳೆಯಬೇಕೆಂದರು ರೈತರಿಗೆ ಮಾರ್ಗದರ್ಶನ ಮಾಡೋದು, ಮಾರುಕಟ್ಟೆ ಸಂಪರ್ಕ ಸೇರಿ ಹಲವು ನೆರವುಗಳನ್ನು ನೀಡುವುದು. ವೃದ್ಧರ ಮನೆಗೆ ಪಡಿತರ ಹಂಚಲು ಅನ್ನ ಸುವಿಧಾ ಅಂತೇಳಿ ಬಂದಿದೆ. ಅನ್ನ ಸುವಿಧಾ ಎಂಬತ್ತು ವರ್ಷ ದಾಟಿದ ಹಿರಿಯ ನಾಗರಿಕರು ಮಾತ್ರ ನೆಲೆಸಿರುವ ಮನೆಗಳಿಗೆ ಹೋಮ್ ಡೆಲಿವರಿ ಆ್ಯಪ್ ಮೂಲಕ ಆಹಾರ ಧಾನ್ಯಗಳನ್ನು ತಲುಪಿಸಲು ಸರ್ಕಾರದಿಂದ ಅನ್ನ ಸುವಿಧಾ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಸೊ ಕೆಫೆ ಸಂಜೀವಿನಿ ಮಹಿಳಾ ಕ್ಯಾಂಟೀನನ್ನು ಮಾಡೋದು, ಗ್ರಾಮೀಣ ಪ್ರದೇಶದಲ್ಲಿ ಸ್ಥಳೀಯ ಆಹಾರವನ್ನು ಕೈಗೆಟುಕುವ ದರದಲ್ಲಿ ಶುಚಿ ರುಚಿಯಾಗಿ ಒದಗಿಸಲು ಮಹಿಳೆಯರೇ ನಡೆಸುವ ಕೆಫೆ ಸಂಜೀವಿನಿ ಕ್ಯಾಂಟೀನ್ ಸ್ಥಾಪನೆ. ಈ ವರ್ಷ ಏಳು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ಐವತ್ತು ಕೆಫೆಗಳ ಸ್ಥಾಪನೆ. ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿಗೆ ಪ್ರಗತಿ ರಥ, ಪ್ರಗತಿ ರಥ ನೆನಪಿರಲಿ, ಪ್ರಗತಿ ಪಥ, ರಥ ಅಲ್ಲ. ಗ್ರಾಮೀಣ ಭಾಗದ ರಸ್ತೆ ಸಂಪರ್ಕ ಜಾಲ ಅಭಿವೃದ್ಧಿಗೆ ಪ್ರಗತಿ ಪಥ ಯೋಜನೆ ನೂರ ಎಂಬತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡು ಐದು ಸಾವಿರದ ಇನ್ನೂರು ಕೋಟಿ ರು ವೆಚ್ಚದಲ್ಲಿ ತಲಾ ಐವತ್ತು ಕಿಮಿ ರಸ್ತೆಯಂತೆ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು ಕಿಮಿ ಅಭಿವೃದ್ಧಿ. ಹೈದರಾಬಾದ್ ಕರ್ನಾಟಕದ ಮೂವತ್ತೆಂಟು ವಿಧಾನಸಭಾ ಕ್ಷೇತ್ರ ಕಲ್ಯಾಣ ಪಥವನ್ನು ಸ್ಥಾಪನೆ ಮಾಡೋದು. ಅಂದರೆ ಕರ್ನಾಟಕದ ಮೂವತ್ತೆಂಟು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಗಳಲ್ಲಿ ಗ್ರಾಮ ಸಡಕ್ ಮಾದರಿಯಲ್ಲಿ ಸಾವಿರದ ನೂರೈವತ್ತು ಕಿಮಿ ರಸ್ತೆಯಲ್ಲಿ ಸಾವಿರ ಕೋಟಿ ರು ವೆಚ್ಚದಲ್ಲಿ ಏನು ಮಾಡೋದು ಅಭಿವೃದ್ಧಿ. ಇದಕ್ಕಾಗಿ ಕಲ್ಯಾಣ ಪಥ ಯೋಜನೆಯನ್ನು ಜಾರಿಗೆ ತಂದರೆ. ಗ್ರಾಮ ಪಂಚಾಯಿತಿಗೆ ಹೊಂಬೆಳಕು ಸ್ಕೀಮನ್ನು ಜಾರಿಗೆ ತಂದಿರತಕ್ಕಂಥದ್ದು. ಹೊಂಬೆಳಕು ಕಾರ್ಯಕ್ರಮ ಅಂತಂದರೆ ಇದು ವಿದ್ಯುತ್ ವೆಚ್ಚ ಕಡಿಮೆ ಮಾಡೋದು. ಇದರಡಿ ಐ ರಾಜ್ಯದ ಐವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಸೋಲಾರ್ ದ್ವೀಪಗಳ ಅಡವ ಅಳವಡಿಕೆಯನ್ನು ಮಾಡ್ತಕ್ಕಂಥದ್ದು. ಭಾಷಾನುವಾದಕ್ಕೆ ಕನ್ನಡ ಕಸ್ತೂರಿ ತಂತ್ರಾಂಶವನ್ನು ಅಳವಡಿಸುವುದು. ಸೊ ಸಂದರ್ಭದಲ್ಲಿ ಭಾಷಾಂತರದ ಸಂದರ್ಭದಲ್ಲಿ ಉಂಟಾಗುವ ಅಡೆತಡೆಯನ್ನು ನಿವಾರಣೆ ಮಾಡುವ ಸಲುವಾಗಿ ಏನು ಮಾಡಿದ್ದಾರೆ ಅಂತಾರೆ, ಕನ್ನಡ ಕಸ್ತೂರಿ ಎಂಬ ಯಂತ್ರಾಂಶದ ಯಂತ್ರಾನುವಾದ ತಂತ್ರಾಂಶದ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಸೊ ಅಗ್ಗದ ಸಿರಿಧಾನ್ಯಕ್ಕೆ ನಮ್ಮ ಮಿಲ್ಲೆಟ್ ಅಂತೇಳಿ ಕಾರ್ಯಕ್ರಮ, ಸಿರಿಧಾನ್ಯ ಉತ್ಸವ ಪ್ರತಿ ವರ್ಷ ಎಲ್ಲಿ ನಡೀತೈತಿ ಅಂದರೆ ಬೆಂಗಳೂರಲ್ಲಿ ನಡೀತೈತಿ. ಸೊ ಅದಕ್ಕೆ ಇದನ್ನೇನು ಮಾಡಿದ್ದಾರೆ, ನಮ್ಮ ಮಿಲ್ಲೆಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎರಡು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಇಂಗ್ಲೀಷ್ ಮೀಡಿಯಮ್ಗಳನ್ನು ಕಂಪ್ಯೂಟರ್ ಲ್ಯಾಬು, ಮಕ್ಕಳಿಗೆ ವಿಜ್ಞಾನ ಕಲಿಕಾ ಸಾಮರ್ಥ್ಯಗಳ ಸುಧಾರಣೆಗೆ ಏನು ಮಾಡೋದು ಮರುಸಿಂಚನ ಯೋಜನೆಯನ್ನು ಜಾರಿಗೆ ತಂದರೆ. ಸ್ತ್ರೀಯರಿಗೆ ಸಾವಿತ್ರಿಬಾಯಿ ಫುಲೆ ಸಬಲೀಕರಣ ಸ್ಕೀಮನ್ನು ಜಾರಿಗೆ ತಂದಿದ್ದಾರೆ. ಇದು ಕೌಶಲ್ಯ ತರಬೇತಿ ನೀಡಲು ಐದು ನೂರು ಗ್ರಾಮ ಪಂಚಾಯತಿಗಳಿಗೆ ಮಾತ್ರ, ಎಲ್ಲರಿಗೂ ಇಲ್ಲ. ಜಿಲ್ಲೆಗಳಲ್ಲಿ ತಲೆ ಎತ್ತಲಿವೆ ವಿನೂತನ ಕಿಸಾನ್ ಮಾಲ್. ತೋಟಗಾರಿಕೆಗೆ ಸಂಬಂಧಿಸಿದ ತಾಂತ್ರಿಕ ಸಲಹೆ, ಮಾರುಕಟ್ಟೆಗೆ ಸಂಪರ್ಕ, ಬೇಸಾಯ ಪರಿಕರ ಹಾಗೂ ಉತ್ಪನ್ನಗಳನ್ನು ಒಂದೇ ಸೂರಿನಡಿ ಒದಗಿಸಲು ಐದು ಜಿಲ್ಲೆಗಳಲ್ಲಿ ವಿನೂತನ ಕಿಸಾನ್ ಮಾಲ್ಗಳ ಸ್ಥಾಪನೆ ಮಾಡಲಾಗಿದೆ. ಏರ್ಪೋರ್ಟ್ಗಳ ಬಳಿ ಏನು ಮಾಡಿದ್ದಾರೆ, ಆಹಾರ ಪಾರ್ಕ್ಗಳನ್ನು ಸ್ಥಾಪಿಸಲಾಗಿದೆ. ಸೊ ಆಹಾರ ಪಾರ್ಕು ಅದು ಎಲ್ಲ ಕಡೆಯೂ ಇಲ್ಲ, ಬ್ರಾ ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ ಮತ್ತು ವಿಜಯಪುರ ಇವು ಮೂರರಲ್ಲಿ ಮಾತ್ರ. ಹೈನುಗಾರಿಕೆ ಮಹಿಳೆಯರಿಗೆ ಶೇಕಡ ಆರರ ಬಡ್ಡಿ ಸಹಾಯಧನ ಕೊಡೋದು. ಆಮೇಲೆ ಎಮ್ಮೆ ಖರೀದಿ ಆಗಲಿ, ಹಸು ಅಥವಾ ಎಮ್ಮೆ ಖರೀದಿ ಯಾವುದಕ್ಕಾದರೂ ಆಗಲಿ ಆರರ ಬಡ್ಡಿ ದರದಲ್ಲಿ ಸಹಾಯಧನ. ಸೊ ಮೀನುಗಾರರ ನೆರವಿಗಾಗಿ ಸಮುದ್ರ ಆಂಬುಲೆನ್ಸ್, ಮೀನುಗಾರ ಅಪಘಾತ ಆರೋಗ್ಯಕ್ಕೆ ಒಳಗಾಗುವ ಮೀನುಗಾರರನ್ನು ತ್ವರಿತವಾಗಿ ದಡಕ್ಕೆ ರಕ್ಷಿಸಿ ಕರೆತರಲು ರಾಜ್ಯದಲ್ಲಿ ಪ್ರಪ್ರಥಮ ಸಮುದ್ರ ಆಂಬುಲೆನ್ಸ್ ಏಳು ಕೋಟಿ ರು ವೆಚ್ಚದಲ್ಲಿ ಖರೀದಿ ಮಾಡಲಾಗಿದೆ. ಸಂಚಾರಿ ಕುರಿಗಾಹಿಗಳಿಗೆ ಸರ್ಕಾರ ಹಲವು ಕೊಡುಗೆಯನ್ನು ನೀಡಿದೆ. ಸೊ ಬೆಂಗಳೂರು ಸೇರಿ ರಾಜ್ಯದ ಹನ್ನೊಂದು ನಗರಗಳಲ್ಲಿ ಏನು ಮಾಡಿದೆ, ನೈಟ್ ಲೈಫನ್ನು ಹಾಕಿರ್ತಕ್ಕಂಥದ್ದು. ಹತ್ತು ಮಹಾನಗರ ಪಾಲಿಕೆಗಳಲ್ಲಿ ರಾತ್ರಿಯ ವೇಳೆ ವ್ಯಾಪಾರ ವಹಿವಾಟಿನ ಮೇಲೆ ನಿರ್ಬಂಧ ಬೆಳಗಿನ ಜಾವ ಒಂದರವರೆಗೆ ವಿಸ್ತರಣೆ. ಈ ಮೂಲಕ ನೈಟ್ ಲೈಫ್ ಬೇಡಿಕೆಗೆ ಸರ್ಕಾರ ಅಸ್ತು ನೀಡಿದೆ. ರಾಜ್ಯದ ಒಂದು ಲಕ್ಷ ಮಹಿಳೆಯರು ಇನ್ನೂ ಕಾಫಿ ಉದ್ಯಮಿಗಳು, ಸೊ ಅವ್ರಿಗೆ ಕೂಡ ಕಾಫಿ ಕಿಯೋಸ್ಕೋಗಳ ಸ್ಥಾಪನೆಗೆ ಅವಕಾಶ ನೀಡಿದೆ. ದೇವದಾಸಿಯರ ಮಾಸಾಸನ ಒಂದು ಸಾವಿರದ ಐದುನೂರರಿಂದ ಎರಡು ಸಾವಿರಕ್ಕೆ ಏರಿಕೆಯಾಗಿದೆ ಮೈತ್ರಿ ಯೋಜನೆ ಅಡಿ. ಸೊ ಮೈತ್ರಿ ಯೋಜನೆ ಅಡಿ ಇದನ್ನು ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಬೆಂಗಳೂರು ಮೇಲಿನ ಒತ್ತಡ ತಗ್ಗಿಸಲು ಬೇರೆ ಸಿಟಿ ಅಭಿವೃದ್ಧಿಗಳನ್ನು ಕೂಡ ಇಲ್ಲಿ Hubballi, Dharwad, Belagavi, Kalaburagi, K G F, Tumakuru ಅಷ್ಟೆಲ್ಲ ಬಳ್ಳಾರಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಜಾಗತಿಕ ಹೂಡಿಕೆ ಸಮಾವೇಶವನ್ನು ಕರೆಯುವುದು. ಚಿಕ್ಕಮಗಳೂರಲ್ಲಿ ರಾಜ್ಯದ ಮೊದಲ ಸ್ಪೈಸ್ ಪಾರ್ಕನ್ನು ಸ್ಥಾಪನೆ, ಐದು ಜಿಲ್ಲೆಗಳನ್ನು ಕಿಸಾನ್ ಮಾಲ್ ಸ್ಥಾಪನೆ ಮಾಡೋದು. ಸೊ ಅದಾದಮೇಲೆ ರೇಷ್ಮೆ ಹೈಟೆಕ್ ರಾಮನಗರ, ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ರಲ್ಲಿ. ಸೊ ಇದು ಬೇಡ. ಸತತ ಮೂರು ಗಂಟೆ ಹಾಂ ಇದು ಅಗತ್ಯ ಇಲ್ಲ, ಎಷ್ಟು ಪುಟ ಇತ್ತು ಅಂತ. ಸರ್ಕಾರಿ ಸ್ವಾಮ್ಯದ ಲೀಡ್ಕರ್ ಕಂಪನಿಯ ಬ್ಯಾಗ್ನಲ್ಲಿ ಇದು ಅಗತ್ಯ ಇಲ್ಲ. ಕೇಂದ್ರ ಮತ್ತು ಪ್ರತಿಪಕ್ಷ ಇದು ಏನು ಜಾರಿ ಗ್ಯಾರಂಟಿಗಳ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದು ಬೇಕಾಗಿಲ್ಲ ನಮಗೆ. ಸಿದ್ದು ಮಂಡಿಸಿದ ಬಡೆ ಬಜೆಟ್ ಎಷ್ಟಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಚ್ ಡಿ ದೇವೇಗೌಡರ ಸರ್ಕಾರದಲ್ಲಿ ಮೊದಲ ಬಜೆಟನ್ನು ಮಂಡಿಸಿದ್ದಾರೆ. ಸೊ ತೊಂಬತ್ತೈದು ತೊಂಬತ್ತಾರರಲ್ಲಿ ಸಿ ಎಮ್ ಆಗಿದ್ದಾಗ ಎರಡು ಮೂರನೇ ಬಜೆಟನ್ನು ಮಂಡಿಸಿದ್ದಾರೆ. ತೊಂಬತ್ತೇಳು ತೊಂಬತ್ತೊಂಬತ್ತರಲ್ಲಿ ಪಟೇಲರ ಸಂಪುಟದಲ್ಲಿ ಸತತ ಮೂರು ಬಾರಿ ಬಜೆಟನ್ನು ಮಂಡಿಸಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಯವರು. ಆಮೇಲೆ ಮುಖ್ಯಮಂತ್ರಿಯಾಗಿ ಮೊದಲ ಅವಧಿಯಲ್ಲಿ ಬಜೆಟನ್ನು ಮಂಡಿಸಿ ಮಂಡಿಸಿದ್ದಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿ ತಮ್ಮದೇ ಸರ್ಕಾರದಲ್ಲಿ ಸತತ ಆರು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ಮುಖ್ಯಮಂತ್ರಿಯಾಗಿ ಎರಡನೇ ಅವಧಿಯ ಮೊದಲ ಬಜೆಟು. ಆಮೇಲೆ ಫೆಬ್ರವರಿ ಇಪ್ಪತ್ತ್ನಾಲ್ಕು ಈಗ ಏನಿದೆ ಇದು ಹದಿನೈದನೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಬಜೆಟ್ ಗಾತ್ರವನ್ನು ಕೇಳ್ತಿರ್ತಾರೆ. ಸೊ ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ರು ಅಂತ ನಾವು ಹೇಳ್ಬೋದು. ಮಹಿಳೆಯರಿಗೆ ಸರ್ಕಾರದಿಂದಲೇ ಶೇಕಡ ಆರು ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದ್ದಾರೆ. ಸೊ ಅದೇ ರಿಪೀಟೆಡ್ ಇದೆ ಇದರಲ್ಲಿ, ಬಾ ಬೇರೆ ಏನಿಲ್ಲ. So thanks for watching. Let's meet again in next class. Have a nice day. So ಬಜೆಟನ್ನು ನೋಡ್ಕೊಳ್ಳಿ, ನಿಮಗೆ ಬಜೆಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಪರೀಕ್ಷಾ ದೃಷ್ಟಿಯಿಂದ ಬಜೆಟ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಯೋಜನೆಗಳನ್ನು ನೋಡ್ಕೊಳ್ಳಿ, ಎಷ್ಟು ಮೊತ್ತದಿತ್ತಂತ ನೋಡಿ. ಸೊ ಅಷ್ಟು ಸಾಕು. ಇನ್ನು ಕೆಲವೊಂದು ಕಡೆಗೆ ಏನು ಮಾಡಿದರೆ ಕಾಮನ್ ಆಗಿ ಹಾಸ್ಪಿಟಲ್ಗಳು ಮತ್ತು ಅಲ್ಲಿ ಏನು ಸಾರ್ವಜನಿಕ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಮತ್ತು ಕೆಲವು ನೀರಾವರಿಗಳಿಗೆ ಸಂಬಂಧಪಟ್ಟಂತೆ ನೀವು ನೋಡ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಈ ಹಾಸ್ಪಿಟಲ್ಗಳದ್ದು ಅದೇನು ನೋಡ್ಕೊಳ್ಳಿಕ್ಕೆ ಹೋಗಬೇಡಿ, ಅದೇನು ಇಂಪಾರ್ಟೆಂಟ್ ಅಲ್ಲ. ಏತ ನೀರಾವರಿಗಳನ್ನು ನೋಡ್ಕೊಳ್ಳಿ, ಯಾಕಂದರೆ ಇಂಪಾರ್ಟೆಂಟ್ ಆಗುತ್ತೆ.